ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಭೀಮಾ ಬಿಟ್ಟ ಬುರುಡೆ ಕೇಸ್ ಕೊನೆಯ ದಿನ ಹೊಸ ತಿರುವನ್ನ ಪಡೆದುಕೊಂಡಿದೆ. 13ನೇ ಪಾಯಿಂಟ್ನ ಬಿಟ್ಟು 14ನೇ ಪಾಯಿಂಟ್ನಲ್ಲೇ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯವನ್ನು ಮುಂದುವರೆಸಿದ್ಯಾಕೆ? ಭೀಮನಿಗೆ ಹೆಣ ಹೂತಾಕಲು ಸಹಾಯ ಮಾಡಿದ್ದ ಮತ್ತೋರ್ವ ಅನಾಮಿಕ ಸ್ಪಾಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಊಟಕ್ಕೂ ಕೂಡ ಹೋಗದೆ ಸ್ಥಳದಲ್ಲೇ ನಿಂತ ಎಸ್ಐಟಿ ಅಧಿಕಾರಿಗಳು ಉಪ್ಪಿನ ಮೂಟೆಯನ್ನ ತರಿಸ್ಕೊಂಡಿದ್ದಾರೆ. ಹಾಗಾದ್ರೆ ಪತ್ತೆ ಆಗೇ ಬಿಡ್ತಾ ಬುರುಡೆಗಳು? ಫಸ್ಟ್ ಡೇ ಬುರುಡೆ ತಂದುಕೊಟ್ಟು ರಾಜ್ಯದ ಗಮನ ಸೆಳೆದಿದ್ದ ಭೀಮಾ ಹೇಳಿದ್ದೆಲ್ಲವೂ ಕೂಡ ಸುಳ್ಳ. FSL ಅಧಿಕಾರಿಗಳು ಭೀಮಾ ಕೊಟ್ಟ ಬುರುಡೆ ಬಗ್ಗೆ ಕೊಟ್ಟರು ಶಾಕಿಂಗ್ ಹೇಳಿಕೆ. ಹಾಗಾದ್ರೆ ಬುರುಡೆ ವಿಚಾರದಲ್ಲಿ ಭೀಮಾ ಬಿಟ್ಟಿದ್ದು ಬರೀ ಬುರುಡೆನಾ? ಬನ್ನಿ ಇವತ್ತಿನ ಉತ್ಖನನ ಕಾರ್ಯದಲ್ಲಿ ಏನೆಲ್ಲ ನಡೀತು ನೋಡ್ತಾ ಹೋಗೋಣ. ವೀಕ್ಷಕರೇ, FSL ಅಧಿಕಾರಿಗಳು ಅದೇನ್ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟರು ಅದನ್ನ ನೋಡೋದಕ್ಕಿಂತ ಪೂರ್ವದಲ್ಲಿ ಮೊದಲಾಗಿ ಇವತ್ತು ಧರ್ಮಸ್ಥಳದಲ್ಲಿ ಉತ್ಖನನ ಕಾರ್ಯ ಯಾವ ರೀತಿಯಾಗಿ ನಡೀತು, SIT ಅಧಿಕಾರಿಗಳು ಏನೆಲ್ಲ ಪತ್ತೆ ಮಾಡಿದ್ರು, ಇದ್ರ ಬಗ್ಗೆ ಒಂದ್ಸತಿ ಗಮನ ಹರಿಸೋಣ. ವೀಕ್ಷಕರೇ, ಇವತ್ತು 13ನೇ ಪಾಯಿಂಟ್ ಮಾತ್ರ ಬಾಕಿ ಇತ್ತು. ಇವತ್ತೇ ಕೊನೆಯ ದಿನ ಆಗ್ಬಿಡುತ್ತೆ ಅಂತ ಹೇಳಿ ರಾಜ್ಯದ ಜನ ಊಹಿಸಿದ್ರು. ಆದ್ರೆ ಏನ್ ಮಾಡ್ತೀರಾ, ಅನಲೈಸೇಷನ್ಗೂ ಒಂದು ಹೆಜ್ಜೆ ಮೀರಿ ಅಂತಂದ್ರೆ ಮೊನ್ನೆ ಹೇಗೆ 11ನೇ ಪಾಯಿಂಟ್ ಅಗಿಬೇಕಾಗಿರುವಂಥ SIT ಅಧಿಕಾರಿಗಳು 14ನೇ ಪಾಯಿಂಟ್ನಂತ ಎಲ್ಲರೂ ಕೂಡ ದಾಂಗುಡಿ ಇಟ್ರು. ಯಾಕೆ ಅಂತಂದ್ರೆ ಅಲ್ಲಿ ಭೀಮಾ 14ನೇ ಪಾಯಿಂಟ್ ಅನ್ನ ಹೋಗಿ ತೋರಿಸಿದ ಅಂತ ಹೇಳಿ ಒಂದಷ್ಟು ಜನ ಮಾತಾಡಿದ್ರು. ಇನ್ನೊಂದು ಕಡೆಗೆ ಅನಾಮಿಕ ವ್ಯಕ್ತಿಯೊಬ್ಬ ಒಂದಷ್ಟು ದಿನಗಳಂತಂದ್ರೆ 1-1.5 ವರ್ಷದ ಹಿಂದೆ ನೇಣು ಬಿಗಿದುಕೊಂಡು, ಸೀರೆಯಿಂದ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಸೊ ಅದರ ಒಂದು ಕುರುಹುಗಳು ಮೇಲ್ಮೈ ಮಣ್ಣಿನಲ್ಲಿ ಸಿಕ್ತು. ಸೊ ಅದರ ಅಂದಾಜಿನ ಮೇಲೆ ಆ ಜಾಗಕ್ಕೆ ಹೋಗಿ ಅಲ್ಲಿ ಮಣ್ಣನ್ನ ಅಗಿಲಿಕ್ಕೆ ಶುರು ಮಾಡಿದ್ರು ಅಂತನೂ ಕೂಡ ಮಾತಾಡ್ತಿದ್ದಾರೆ. ಸೊ ಇವತ್ತೇನಂತಂದ್ರೆ ಎಲ್ಲವೂ ಜಾಗ ಮುಗಿದಿದೆ ಅಂತಂದ್ರೆ 1ರಿಂದ 12ರ ತನಕ ಏನು ಭೀಮಾ ಗುರುತಿಸಿದ್ನಲ್ಲ, ಈ ಎಲ್ಲ ಪಾಯಿಂಟ್ಗಳ ಉತ್ಖನನ ಕಾರ್ಯ ಮುಗಿದಿತ್ತು. ಉಳಿದಿತ್ತು ಮಾತ್ರ 13ನೇ ಪಾಯಿಂಟ್ ಒಂದೇ. ಇವತ್ತು ಆ 13ನೇ ಪಾಯಿಂಟ್ನಲ್ಲೂ ಕೂಡ ಉತ್ಖನನ ಕಾರ್ಯ ಮುಗಿಸ್ಬಿಡ್ತಾರೆ. ಇವತ್ತೇನಾದ್ರೂ ಸಿಗ್ಬೋದಾ? ಭೀಮಾ ಕೊಟ್ಟಿರುವಂತ ಈ ಒಂದು ಪಾಯಿಂಟ್ಗಳು ಏನು ಗುರುತಿಸಿದ್ರಲ್ಲ, ಸೊ ಅದರಲ್ಲಿ ಏನಾದ್ರೂ ಸಿಗ್ಬೋದಾ ಅಂತ ಹೇಳಿ ಎಲ್ಲರೂ ಕುತೂಹಲದಿಂದ ನೋಡ್ತಾ ಇದ್ರು. ಆದ್ರೆ ಇವತ್ತು 13ನೇ ಪಾಯಿಂಟ್ಗೆ SIT ಅಧಿಕಾರಿಗಳು ಹೋಗ್ಲೇ ಇಲ್ಲ. ಹೋಗಿದ್ದೆಲ್ಲಿ ಮತ್ತೆ 14ನೇ ಪಾಯಿಂಟ್ಗೆ ಹೋಗಿತ್ತು. ಯಾಕೆ ಅಂತಂದ್ರೆ ನೋಡಿ, ಮೊನ್ನೆ ಅಲ್ಲಿ ಅಷ್ಟೆಲ್ಲ ಕುರುಹುಗಳು ಸಿಕ್ಕವಲ್ಲ ಅಂತಂದ್ರೆ ಬುರುಡೆ ಆಗಿರ್ಬೋದು, ಮನುಷ್ಯನ ಮೂಳೆಗಳು, ಹೀಗೆ 140ಕ್ಕೂ ಹೆಚ್ಚು ಮೂಳೆಗಳು ಸಿಕ್ಕಿರೋ ಕಾರಣಕ್ಕಾಗಿ ಇವತ್ತು ಮತ್ತೇನಾದ್ರೂ ಸಿಗ್ಬೋದು ಅಂತ ಹೇಳಿ ಮತ್ತೆ ಆ ಕಡೆ ಮುಖ ಮಾಡಿದ್ರ ಗೊತ್ತಿಲ್ಲ. ಸೊ ಹೀಗಾಗಿ ಆ 14ನೇ ಪಾಯಿಂಟ್ನಲ್ಲೇ ಇವತ್ತು SIT ಅಧಿಕಾರಿಗಳು ಹೆಚ್ಚು ಹೊತ್ತು ಇವತ್ತು ಅಲ್ಲೇ ಕಾಲ ಕಳೆದ್ರು ಅಂತಂದ್ರೂ ಕೂಡ ತಪ್ಪಿಲ್ಲ. ಇವತ್ತು ಆ 14ನೇ ಪಾಯಿಂಟಿಗೆ ಬೇರೆ ಹೆಸರನ್ನೇ ಕೊಟ್ಟಿದ್ದಾರೆ. ಏನಂತ ನೋಡಿ, 11/A ಅಂತ ಕೊಟ್ಟಿದ್ದಾರೆ. ಅದರ ಅರ್ಥಾತ್ ಇಲ್ಲಿ ಎ ಅಂತ ಕೊಡ್ತಾ ಇದ್ದಾರೆ ಅಂತಂದ್ರೆ ಮುಂದೆ ಇಲ್ಲಿ B, C, D, E ಈ ರೀತಿಯಾಗಿ ಅವರು ಅಲ್ಲಿ ಸ್ಥಳಗಳನ್ನ ಗುರುತಿಸಿದಾರ ಗೊತ್ತಿಲ್ಲ. ಒಟ್ಟಿನಲ್ಲಿ 11/A ಅಂತ ಹೇಳಿ ಸ್ಪಾಟ್ಗಳನ್ನ ಗುರುತು ಮಾಡಿದ್ದಾರೆ. ಇವತ್ತು ಆ 11/A ಆ ಸ್ಪಾಟ್ ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾ ಇದ್ರು. ಹಾಗೆ SIT ಅಧಿಕಾರಿಗಳು ಸ್ಥಳದಲ್ಲಿಯೇ ಮತ್ತೆ ಉಪ್ಪಿನ ಮೂಟೆಯನ್ನ ತರಿಸ್ಕೊಳ್ತಾ ಇದ್ರು. ಈ ಉಪ್ಪಿನ ಮೂಟೆಯನ್ನ ತರಿಸಿಕೊಂಡಿದ್ದ ತಕ್ಷಣ ಅಲ್ಲಿರುವಂತಹ ಮಾಧ್ಯಮ ಮಿತ್ರರಿಗೆ ಮತ್ತೆ ನೋಡ್ತಾ ಇರುವಂತಹ ಜನಗಳಿಗೆ ಒಂದು ಕುತೂಹಲ, ಮತ್ತೆ ಏನಾದ್ರೂ ಸಿಕ್ತು, ಬುರುಡೆ ಸಿಕ್ಕಿರ್ಬೇಕು ಅಥವಾ ಮೂಳೆಗಳು ಸಿಕ್ಕಿರ್ಬೇಕು, ಏನಾದ್ರೂ ಸಿಕ್ಕಿರ್ಬೇಕು. ಸೊ ಹೀಗಾಗಿ ಅದರ ಸಂರಕ್ಷಣೆಗಾಗಿ FSL ಅಧಿಕಾರಿಗಳಿಗ ಅದನ್ನ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಅಲ್ಲಿ ಉಪ್ಪಿನ ಮೂಟೆಯನ್ನ ತರಿಸ್ಕೊಂಡಿದ್ದಾರೆ ಅಂತ ಹೇಳಿ ಜನ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಇನ್ನೊಂದು ವಿಚಾರ ನೀವು ಅರ್ಥ ಮಾಡ್ಕೊಳ್ಳಿ, ಇವತ್ತು SIT ಅಧಿಕಾರಿಗಳು, ಭೀಮಾ ಕಾರ್ಮಿಕರು, ಹೀಗೆ ಯಾರ್ಯಾರೆಲ್ಲ ಅಲ್ಲಿ SDRF ತಂಡ, ಹೀಗೆ ಯಾರೆಲ್ಲ ಇದಾರಲ್ಲ ಅವರ ಜೊತೆಗೆ ಇವತ್ತೊಬ್ಬ ಅನಾಮಿಕ ವ್ಯಕ್ತಿ ಕೂಡ ಆ ಶೋಧ ಕಾರ್ಯಕ್ಕೆ ಎಂಟ್ರಿ ಕೊಟ್ಟಿದ್ದ. ಅವ್ರು ಯಾರು ಅಂತ ಕೇಳಿದ್ರೆ ಈ ಭೀಮನಿಗೆ ಸಪೋರ್ಟ್ ಮಾಡಿರುವಂತ ವ್ಯಕ್ತಿಯಂತೆ. ಅಂದ್ರೆ 2014ರ ಹಿಂದೆಯೆಲ್ಲ ಭೀಮ ಏನು ಆ ನೂರಾರು ಹೆಣಗಳನ್ನ ಹೂತು ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ, ಅವನ ಆ ಕೆಲಸಕ್ಕೆ ಇನ್ನೊಬ್ಬ ಸಪೋರ್ಟ್ ಮಾಡಿದ್ದಂತೆ. ಸೊ ನೀವೊಂದು ಅರ್ಥ ಮಾಡ್ಕೊಳ್ಳಿ ಈಸಿಯಾಗಿ, ಒಬ್ಬ ಒಂದು 6 ಅಡಿ 3 ಅಡಿ ಗುಂಡಿಯನ್ನ ಹಳ್ಳವನ್ನ ತೋಡಿ ಅಲ್ಲಿ ಒಂದು ಹೆಣವನ್ನ ಮುಚ್ಚಾಕ್ಬೇಕು ಅಂತಂದ್ರೆ ಅದು ಒಬ್ಬನಿಂದ ಮಾತ್ರ ಸಾಧ್ಯ ಆಗೋದಿಲ್ಲ ಅಲ್ವಾ? ಸೊ ಒಬ್ರು ಹೆಣನ ಎತ್ಕೊಂಡು ಬರೋದಾಗಿರ್ಬೋದು, ಅಥವಾ ಗುಂಡಿ ತೋಡೋದಾಗಿರ್ಬೋದು, ಒಬ್ಬ ಗುಂಡಿ ತೋಡ್ತಾ ಇದ್ರೆ ಇನ್ನೊಬ್ಬ ಮಣ್ಣನ್ನ ಹೊತ್ತಾಕೋದಾಗಿರ್ಬೋದು, ಹೀಗೆ ಒಂದಲ್ಲ ಒಂದಿಬ್ರು ಮೂರು ಜನ ಮಾಡಿರುವಂಥ ಕೆಲಸವೇ ಆಗಿರುತ್ತೆ. ಸೊ ಈಗ ಮುಂದೆ ಬಂದಿರೋದು ಭೀಮ ಮಾತ್ರ. ಈಗ ಭೀಮನಿಗೆ ಸಪೋರ್ಟ್ ಮಾಡಿರುವಂಥ ವ್ಯಕ್ತಿಯೊಬ್ಬನು ಕೂಡ ಆ ಸ್ಪಾಟಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಅವರೇ ಅನಾಮಿಕ ವ್ಯಕ್ತಿ, ಅವ್ರ ಹೆಸರು ಹೇಳ್ಕೊಂಡಿಲ್ಲ, ಅವರು ಕೂಡ ಅನಾಮಿಕ ವ್ಯಕ್ತಿ ಅಂತಾನೆ ನಾವು ಮಾತಾಡೋಣ. ಆ ಅನಾಮಿಕ ವ್ಯಕ್ತಿಯು ಕೂಡ ಇವತ್ತು ಸ್ಪಾಟ್ನಲ್ಲಿದ್ರು. ಸೊ ಆ ಅನಾಮಿಕ ವ್ಯಕ್ತಿ ಬಂದಿರೋ ಕಾರಣಕ್ಕಾಗಿ ಇವತ್ತೇನೇನು ಸಿಕ್ತು ಅನ್ನೋದು ಈಗ ಕುತೂಹಲ. ಈಗ FSL ಅಧಿಕಾರಿಗಳು ಈ ಬುರುಡೆ ವಿಚಾರದಲ್ಲಿ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟರು ಅಂತ ಹೇಳಿದೆ. ಏನು ಅಂತ ಕೇಳಿದ್ರೆ ನೋಡಿ ವೀಕ್ಷಕರೇ, ಸೌಜನ್ಯ ಕೇಸ್ ಮತ್ತೊಂದು ತಿರುವನ್ನ ಪಡೆದುಕೊಳ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಸಂಚಲನವನ್ನ ಮೂಡಿಸ್ತಾ ಇತ್ತು. ಏನೇ ಆಗ್ಲಿ ಏನೇ ಬಿಡ್ಲಿ, ನ್ಯಾಯಾಲಯ ಸೌಜನ್ಯ ಕೇಸ್ಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು, ಈ ಕೇಸ್ನ ಇತ್ಯರ್ಥ ಮಾಡಲೇಬೇಕು ಅಂತ ಹೇಳಿ ಈ ರೀತಿಯಾದಂಥ ಹೋರಾಟಗಳು ಮತ್ತಷ್ಟು ಗರಿಗೆದರ್ತಾ ಇತ್ತು. ಈ ಸಂದರ್ಭದಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಬರ್ತಾನೆ, ನಾನು ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ, ಅದರಲ್ಲಿ ಅತಿ ಹೆಚ್ಚು ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಬಾಲಕಿಯರು, ಹೆಣ್ಮಕ್ಳು ಮತ್ತು ಯುವತಿಯರು, ಇವರ ಹೆಣಗಳನ್ನು ನಾನೇ ಹೂತಾಕಿದ್ದೀನಿ ಅಂತ ಹೇಳಿ ಒಂದು ನಾನೇ ಇದಕ್ಕೆಲ್ಲದಕ್ಕೂ ಸಾಕ್ಷಿ ಅಂತ ಅನ್ಕೊಂಡು ಆ ವ್ಯಕ್ತಿ ಏನ್ ಮಾಡ್ತಾನೆ, ಕೋರ್ಟ್ ಮುಂದೆ ಹಾಜರಾಗ್ತಾನೆ ಬುರುಡೆಯನ್ನ ತಂದ್ಕೊಂಡು. ಅದರಲ್ಲೂ ಆ ಬುರುಡೆ ಬಗ್ಗೆ ಏನ್ ಹೇಳ್ತಾನೆ ನೋಡಿ, ಇದು ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಹೆಣ್ಣು ಮಗಳ ಬುರುಡೆ ಅಂತ ಹೇಳಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿರ್ತಾನೆ ಆ ಬುರುಡೆ ಸಮೇತ. ಸೊ ಈಗ ಆ FSL ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಆ ಬುರುಡೆಯನ್ನ ಪರೀಕ್ಷಿಸಿ ಶೋಧವನ್ನ ಮಾಡಿದಾಗ ಗೊತ್ತಾಗಿರುವಂತಹ ಶಾಕಿಂಗ್ ಹೇಳಿಕೆ, ಶಾಕಿಂಗ್ ವಿಚಾರ ಏನು ಅಂತಂದ್ರೆ, ಆ ಬುರುಡೆ ಹೆಣ್ಣು ಮಗಳದಲ್ವೇ ಅಲ್ಲ, ಪುರುಷನ ಬುರುಡೆ ಅಂತ ಹೇಳಿ FSL ಅಧಿಕಾರಿಗಳು ಹೇಳ್ತಿದ್ದಾರೆ. ಅದರ ಜೊತೆಗೆ ಅದರ ವಯಸ್ಸು ಅಂತಂದ್ರೆ, ಈಗ FSL ಅಧಿಕಾರಿಗಳಿಗೆ ಲಿಂಗ ಗೊತ್ತಾಗತ್ತೆ ಅಂತಂದ್ರೆ ಅದರ ವಯಸ್ಸು ಕೂಡ ಗೊತ್ತಾಗಿರುತ್ತೆ, ಯಾವ ವಯಸ್ಸಿನ ಪುರುಷನ ಆ ಒಂದು ಬುರುಡೆ ಆಗಿರುತ್ತೆ ಅಂತ ಹೇಳಿ. ಸೊ ಅದನ್ನು ಕೂಡ ಅವರು ಹೇಳಿದ್ದಾರೆ, 30ರಿಂದ 35 ವಯಸ್ಸಿನ ಪುರುಷನ ಬುರುಡೆ ಇದು ಅಂತ ಹೇಳಿದ್ದಾರೆ. ಈಗ ಈ ಕೇಸ್ ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ ಅಂತಂದ್ರೆ ತಪ್ಪಿಲ್ಲ. ಯಾಕೆ ಅಂತಂದ್ರೆ ಬುರುಡೆಯನ್ನ ತಂದು ನೋಡಿ ಸಾಕ್ಷಿ ಇಲ್ಲಿದೆ ಅಂತ ಹೇಳಿ ಬಂದಂತಹ ಈ ಭೀಮಾ ಬಿಟ್ಟಿದ್ದೆಲ್ಲವೂ ಕೂಡ ಬುರುಡೆನಾ ಅನ್ನೋ ಒಂದು ಪ್ರಶ್ನೆ ಈಗ ಎದುರಾಗ್ತಿದೆ. ಯಾಕಂತಂದ್ರೆ ಈ ಭೀಮನ ಮಾತು ಕಟ್ಕೊಂಡು ರಾಜ್ಯ ಸರ್ಕಾರ SIT ಅಧಿಕಾರಿಗಳ ಟೀಮನ್ನ ರಚನೆ ಮಾಡಿ ಧರ್ಮಸ್ಥಳಕ್ಕೆ ಕಳಿಸಿ ನೋಡಿ, ಇಷ್ಟು ದಿನಗಳ ಕಾಲ ಅಲ್ಲಿ ಮಳೆ ಚಳಿ ಎಲ್ಲವನ್ನೂ ಕೂಡ ಅಲ್ಲಿ ಮೀರಿ ಇವತ್ತು ಈ ಭೀಮನ ಮಾತಿನಂತೆ ಉತ್ಖನನ ಕಾರ್ಯವನ್ನ ಮಾಡ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಆ ಬುರುಡೆ ಏನು FSL ಅಧಿಕಾರಿಗಳು ಹೇಳಿರುವಂತ ಹೇಳಿಕೆ ಪುರುಷನ ಬುರುಡೆ ಅದು ಅಂತ ಹೇಳಿದ್ದಾರೆ. ಸೊ ಇದು ಒಂದು ರೀತಿ ಶಾಕ್ ಅಂದ್ರೆ ತಪ್ಪಿಲ್ಲ. ಇದಷ್ಟೇ ಅಲ್ಲದೆ ಮೊನ್ನೆ 6ನೇ ಪಾಯಿಂಟ್ನಲ್ಲೂ ಸಹಿತ ಮನುಷ್ಯನ ಮೂಳೆಗಳು ಸಿಕ್ತು, ಬುರುಡೆ ಸಿಕ್ತು. ಸೊ ಆ ಬುರುಡೆಯನ್ನು ಕೂಡ ಭೀಮ ಹೇಳಿದ್ದೇನು ಅಂತಂದ್ರೆ, ಇದು ಕೂಡ ಹೆಣ್ಣು ಮಗಳ ಬುರುಡೆ ಅಂತಾನೆ ಅವತ್ತು ಹೇಳ್ತಾ ಇದ್ನಂತೆ. ಸೊ ಆ ಸಂದರ್ಭದಲ್ಲಿಯೂ ಕೂಡ FSL ಅಧಿಕಾರಿಗಳು ಅದನ್ನ ಶೋಧ ಕಾರ್ಯವನ್ನ ಮಾಡಿದಾಗ ಅವಾಗ ಕೊಟ್ಟಿರುವಂತ ಹೇಳಿಕೆ ಏನು FSL ಅಧಿಕಾರಿಗಳು ಅಂತಂದ್ರೆ, ಇದು ಹೆಣ್ಣು ಮಗಳ ಬುರುಡೆ ಅಲ್ಲ, ಪುರುಷನ ಬುರುಡೆ ಅಂತ ಹೇಳಿದ್ರಂತೆ. ಸೊ ಇಲ್ಲಿ ನಾವು 6ನೇ ಪಾಯಿಂಟ್ ನಲ್ಲಿ ಸಿಕ್ಕಿರುವಂತಹ ಬುರುಡೆಯು ಕೂಡ ಪುರುಷನದ್ದೇ, ಅದರ ಜೊತೆಗೆ ಕೋರ್ಟ್ಗೆ ತಂದಿದ್ನಲ್ಲ ಆ ಬುರುಡೆಯು ಸಹಿತ ಪುರುಷನದ್ದೇ. ಹಾಗೆ 14ನೇ ಪಾಯಿಂಟ್ ನಲ್ಲಿ ಸಿಕ್ಕಿರುವಂತಹ ಬುರುಡೆ ಮತ್ತು ಆ ಮೂಳೆಗಳೆಲ್ಲವೂ ಸಹಿತ ಪುರುಷನದ್ದೇ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಇಲ್ಲಿ ಭೀಮ ಹೇಳಿದ್ದು ಹೆಣ್ಣು ಮಕ್ಕಳದ್ದು, ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಹೆಣ್ಣುಮಕ್ಕಳು, ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಬಾಲಕಿಯರ ಹೆಣಗಳನ್ನ ನಾನು ಇಲ್ಲಿ ಹೂತು ಹಾಕಿದ್ದೀನಿ ಅಂತ ಹೇಳಿ ಆ ಏನು ಸ್ಪಾಟ್ಗಳನ್ನ ಗುರುತು ಮಾಡಿದಾರಲ್ಲ, ಬಟ್ ಅಲ್ಲಿ ಸಿಕ್ಕಿರೋವೆಲ್ಲವೂ ಕೂಡ ಪುರುಷರದ್ದೇ. ಸೊ ಹೀಗಾಗಿ ರಾಜ್ಯ ಸರ್ಕಾರ ಭೀಮನನ್ನ ನಂಬಿ ಮೋಸ ಹೋಯ್ತಾ, ಅಥವಾ ಈ ಒಂದು ಕೇಸ್ಗೆ ಬೇರೊಂದು ಟ್ವಿಸ್ಟ್ ಕೊಡಬೇಕು ಅಂತಾನೆ ಈ ಭೀಮನನ್ನ ಯಾರಾದ್ರೂ ಕಳಿಸ್ಕೊಟ್ರ? ಒಟ್ಟಿನಲ್ಲಿ ಈಗ SIT ಅಧಿಕಾರಿಗಳು ಭೀಮಾ ಗುರುತಿಸಿರುವ ಆ 13ನೇ ಆ ಒಂದು ಪಾಯಿಂಟ್ ಏನಿದೆಯಲ್ಲ ಅದನ್ನ ಇವತ್ತು ಅಗಿತಾರೆ ಅಂತ ಹೇಳಿ ಅಂದ್ಕೊಂಡಿದ್ರು. ಇವತ್ತು ಅದರಲ್ಲಿ ಏನಾದರೂ ಸಿಗ್ಬೋದಾ ಅಂತ ಹೇಳಿ. ಬಟ್ ಏನಂತಂದ್ರೆ ಇನ್ನು ಮುಂದೆ ಈಗ 13ನೇ ಪಾಯಿಂಟ್ ಆ ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ. ಬಟ್ ಏನಂತಂದ್ರೆ ಈ 13 ಪಾಯಿಂಟಿನಲ್ಲೂ ಬರೀ ಒಂದೇ ಒಂದು ಪಾಯಿಂಟ್ನಲ್ಲಿ ಭೀಮಾ ಹೇಳಿದಂಗೆ ಅಲ್ಲಿ ಮನುಷ್ಯನ ಕುರುಹುಗಳು ಸಿಕ್ಕಿದ್ವು, ಅಂದ್ರೆ ಮೂಳೆಗಳು ಸಿಕ್ಕಿದ್ವು. ಬೇರೆ ಯಾವುದೇ ಪಾಯಿಂಟ್ನಲ್ಲಿ ಏನೂ ಕೂಡ ಸಿಗ್ಲಿಲ್ಲ.
ಬರೀ ಮಣ್ಣನ್ನು ಅಗದಿದ್ದೇ ಆಯಿತು ಬರೀ ಕೆಲಸ. ಬಟ್ 6ನೇ ಪಾಯಿಂಟ್ನಲ್ಲಿ ಮಾತ್ರ ಸಿಕ್ಕಿತ್ತು. ಅದರ ಹೊರತಾಗಿ ಇಲ್ಲಿ 14ನೇ ಪಾಯಿಂಟ್ನಲ್ಲಿ ಅಂತಂದರೆ ಆ 14ನೇ ಪಾಯಿಂಟಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ 1ರಿಂದ 1.5 ವರ್ಷದ ಕೆಳಗೆ ಮಾತ್ರ ತೀರ್ ಹೋಗಿರುವಂತಹ, ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವ್ಯಕ್ತಿಯೊಬ್ಬನ ಅದು ಮೂಳೆಗಳು ಅಂತ ಹೇಳಲಾಗ್ತಾ ಇದೆ, FSL ಅಧಿಕಾರಿಗಳು ಹೇಳಿದಾರಂತೆ. ಸೊ ನೋಡೋಣ ಈ ಬುರುಡೆ ಕೇಸ್ ಎಷ್ಟರ ಮಟ್ಟಿಗೆ ತಿರುವನ್ನು ಪಡೆದುಕೊಂಡು ಹೀಗೆ ಸಾಗುತ್ತಾ ಅಥವಾ ಇದಕ್ಕೊಂದು ಕೊನೆ ಅಂತ ಸಿಗುತ್ತಾ? ಒಟ್ಟಿನಲ್ಲಿ ಬುರುಡೆಯನ್ನ ಎತ್ಕೊಂಡು ಬಂದಿರುವಂತಹ ಭೀಮನ ಈ ಬುರುಡೆ ಕೇಸ್ ಏನಿದೆಯಲ್ಲ, ರಾಜ್ಯದಲ್ಲಿ ಸಾಕಷ್ಟು ಸಂಚಲನವನ್ನು ಸೃಷ್ಟಿಸಿ ಸದ್ದು ಸುದ್ದಿಗೆ ಗುರಿಯಾಗಿದೆ. ಇವತ್ತು ಭೀಮನನ್ನ ನಂಬಿಕೊಂಡು SIT ಅಧಿಕಾರಿಗಳು ಅಲ್ಲಿ ನಿದ್ದೆ ಇಲ್ಲದೆ, ಸರಿಯಾಗಿ ರೆಸ್ಟ್ ಇಲ್ಲದೆ, ಮಳೆ ಚಳಿ ಎಲ್ಲವನ್ನು ಕೂಡ ತ್ಯಾಗ ಮಾಡಿ ಭೀಮಾ ಹೇಳಿರುವಂಥ ಆ ಸ್ಪಾಟ್ಗಳನ್ನು ಅಗೆಯೋ ಕೆಲಸದಲ್ಲಿ SIT ಅಧಿಕಾರಿಗಳು, ಪೌರ ಕಾರ್ಮಿಕರು ಎಲ್ಲರೂ ಕೂಡ ನಿರತರಾಗಿದ್ದಾರೆ. ನೋಡೋಣ, ಭೀಮಾ ಹೇಳಿದ್ದೆಲ್ಲವೂ ಕೂಡ ಸತ್ಯವಾ ಅಥವಾ ಭೀಮಾ ಹೇಳಿದ್ದೆಲ್ಲವೂ ಕೂಡ ಬುರುಡೇನಾ? ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.